ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬೆಳಗಿರಾರುತಿ ಗುರು ಚನ್ನಬಸವಗೆ, ಭಕ್ತಿಯಿಂದ ಬಾಗಿ ನಮಿಸಿ ಬೆಳಗಿರಾರುತಿ. ಬೆಳಗಿರಾರುತಿ ಗುರು ಚನ್ನಬಸವಗೆ, ಭಕ್ತಿಯಿಂದ ಬಾಗಿ ನಮಿಸಿ ಬೆಳಗಿರಾರುತಿ. ಬೇಡಿದಿಷ್ಟಾರ್ಥ ನೀವಿ ಪೊರವ ಗುರುವಿಗೆ, ಭಕ್ತರ ಬಂಧನ ಕಳೆದು ಮುಕ್ತಿ ನೀವ ಗುರುವಿಗೆ. ಬೇಡಿದಿಷ್ಟಾರ್ಥ ನೀಡಿ ಪೊರೆವ ಗುರುವಿಗೆ, ಭಕ್ತರ ಬಂಧನ ಕಳೆದು ಮುಕ್ತಿ ನೀವ ಗುರುವಿಗೆ. ಬೆಳಗಿರಾರುತಿ ಗುರು ಚನ್ನಬಸವಗೆ, ಭಕ್ತಿಯಿಂದ ಬಾಗಿ ನಮಿಸಿ ಬೆಳಗಿರಾರುತಿ. ವಾಣಿ ಸಿದ್ಧಿ ಹಸ್ತ ಸಿದ್ಧಿ ಪಡೆದ ಮಹಿಮಗೆ, ಭಕ್ತರ ಬಾಳು ಬೆಳಗಿದಂತ ಮಹಾಗುರುವಿಗೆ. ವಾಣಿ ಸಿದ್ಧಿ ಹಸ್ತ ಸಿದ್ಧಿ ಪಡೆದ ಮಹಿಮಗೆ, ಭಕ್ತರ ಬಾಳು ಬೆಳಗಿದಂತ ಮಹಾಗುರುವಿಗೆ. ಬೆಳಗಿರಾರುತಿ ಗುರು ಚನ್ನಬಸವಗೆ, ಭಕ್ತಿಯಿಂದ ಬಾಗಿ ನಮಿಸಿ ಬೆಳಗಿರಾರುತಿ. ಮಾಯಮೋಹದ ಆಸೆ ಅಳಿದ ಯೋಗಿಗೆ, ಅಷ್ಟಮದಗಳೆಲ್ಲ ಸುಟ್ಟ ಧೀರ ಯೋಗಿಗೆ. ಮಾಯಮೋಹದ ಆಸೆ ಅಳಿದ ಯೋಗಿಗೆ, ಅಷ್ಟಮದಗಳೆಲ್ಲ ಸುಟ್ಟ ಧೀರ ಯೋಗಿಗೆ. ಬೆಳಗಿರಾರುತಿ ಗುರು ಚನ್ನಬಸವಗೆ, ಭಕ್ತಿಯಿಂದ ಬಾಗಿ ನಮಿಸಿ ಬೆಳಗಿರಾರುತಿ. ನಾನು ನನ್ನದೆಂಬ ಭಾವ ಅಳಿದ ಯೋಗಿಗೆ, ಕಿಂಕರರಲ್ಲಿ ಶಂಕರರಾಗಿ ಮೆರೆದ ಗುರುವಿಗೆ. ನಾನು ನನ್ನದೆಂಬ ಭಾವ ಅಳಿದ ಯೋಗಿಗೆ, ಕಿಂಕರರಲ್ಲಿ ಶಂಕರರಾಗಿ ಮೆರೆದ ಗುರುವಿಗೆ. ಬೆಳಗಿರಾರುತಿ ಗುರು ಚನ್ನಬಸವಗೆ, ಭಕ್ತಿಯಿಂದ ಬಾಗಿ ನಮಿಸಿ ಬೆಳಗಿರಾರುತಿ. ನೀವು ನಿಂತ ತಾಣ ಪುಣ್ಯಕ್ಷೇತ್ರವಾಯಿತು, ಭಾಲ್ಕಿ ನಗರ ಕೀರ್ತಿ ವಿಶ್ವ ತುಂಬ ಹರಡಿತು. ನೀವು ನಿಂತ ತಾಣ ಪುಣ್ಯಕ್ಷೇತ್ರವಾಯಿತು, ಭಾಲ್ಕಿ ನಗರ ಕೀರ್ತಿ ತುಂಬ ವಿಶ್ವ ತುಂಬ ಹರಡಿತು. ಬೆಳಗಿರಾರುತಿ ಗುರು ಚನ್ನಬಸವಗೆ, ಭಕ್ತಿಯಿಂದ ಬಾಗಿ ನಮಿಸಿ ಬೆಳಗಿರಾರುತಿ. ಶಿವಕಂದನ ಕಲಿಯು ಜಗದಿ ಬೆಳಗಲೆಂದಗೆ, ಕರುಣೆಯಿಂದ ಹಸ್ತವಿಟ್ಟು ಹರಸಿದಾತಗೆ. ಶಿವಕಂದನ ಕಲಿಯು ಜಗದಲ್ಲಿ ಬೆಳಗಲೆಂದಗೆ, ಕರುಣೆಯಿಂದ ಹಸ್ತವಿಟ್ಟು ಹರಸಿದಾತಗೆ. ಬೆಳಗಿರಾರುತಿ ಗುರು ಚನ್ನಬಸವಗೆ, ಭಕ್ತಿಯಿಂದ ಬಾಗಿ ನಮಿಸಿ ಬೆಳಗಿರಾರುತಿ. ಬೆಳಗಿರಾರುತಿ ಗುರು ಚನ್ನಬಸವಗೆ, ಭಕ್ತಿಯಿಂದ ಬಾಗಿ ನಮಿಸಿ ಬೆಳಗಿರಾರುತಿ. ಭಕ್ತಿಯಿಂದ ಬಾಗಿ ನಮಿಸಿ ಬೆಳಗಿರಾರುತಿ. ಭಕ್ತಿಯಿಂದ ಬಾಗಿ ನಮಿಸಿ ಬೆಳಗಿರಾರುತಿ.